Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಮಕರ ಸಂಕ್ರಾಂತಿ ನಿಮ್ಮೆಲ್ಲರ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ, ಅಷ್ಟೈಶ್ವರ್ಯ, ಆರೋಗ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ಆ ದೇವರಲ್ಲಿ ನಾನು ಕೂಡ ಪ್ರಾರ್ಥಿಸ್ತೀನಿ. ಸ್ನೇಹಿತರೆ, ನಮಗೆ ಹಬ್ಬ ಹರಿದಿನಗಳು ಹಾಗೆ ಪ್ರತಿ ಒಂದು ವಿಶೇಷವಾದ ದಿನಗಳು ಯಾಕೆ ಬರುತ್ತೆ ಅಂದರೆ, ಪ್ರತಿ ಮಾನವ ಜೀವನದಲ್ಲೂ ಕೂಡ ನಾವು ಎಲ್ಲ ರೀತಿಯಲ್ಲೂ ಕೂಡ ಒಂದು ಸುಗಮವಾಗಿ ನಮಗೆ ಯಾವುದು ಸಿಗೋದಿಲ್ಲ. ಜೀವನದಲ್ಲಿ ಏನೇ ಪಡ್ಕೊಳ್ಬೇಕು ಅಂದರೆ ಅದಕ್ಕೆ ಕಷ್ಟಪಡಬೇಕು. ಎಷ್ಟೇ ನಾವು ಕಷ್ಟಪಟ್ಟರೂ ಕೂಡ ನಮ್ಮ ಜೀವನದಲ್ಲಿ ಸಾಕಷ್ಟು ನಷ್ಟಗಳು, ನೋವು ಪಟ್ಟಿದ್ದೀವಿ. ನಾವು ಈ ಜೀವನದಲ್ಲಿ ತುಂಬ ಒಂದು ಈ ಕಷ್ಟದ ಹಾದಿಯಲ್ಲೇ ಸಾಕ್ಕೊಂಡು ಬಂದಿದ್ದೀವಿ ಅಂತ ಹೇಳುವಂಥವರು ಮಂಗಳವಾರ ಬೇರೆ ಈ ದಿನ ನಮಗೆ ಮಕರ ಸಂಕ್ರಾಂತಿ ಬಂದಿದೆ. ಸ್ನೇಹಿತರೆ, ಮಂಗಳವಾರದ ದಿನಗಳಲ್ಲಿ ಕೆಲವೊಂದು ತಪ್ಪುಗಳನ್ನು ಮಾಡಬಾರ್ದು, ಗೊತ್ತೋ ಗೊತ್ತಿಲ್ಲದೋ. ಯಾಕಂದರೆ ನಮಗೆ ವಾರಗಳು ನೆನಪಿದ್ರೂ ಕೂಡ ಆ ದಿನಗಳಲ್ಲಿ ನಾವು ಏನು ಮಾಡ್ತಾ ಇದ್ದೀವಿ ಅನ್ನೋದು ನಮಗೆ ಗೊತ್ತಾಗೋದಿಲ್ಲ. ಸಾಲಗಳು ಜಾಸ್ತಿ ಇದ್ದರೆ ಬೆಲ್ಲದ ಪರಿಹಾರವನ್ನು ಮಾಡ್ಕೊಳ್ಳಿ. ಅದು ಮಕರ ಸಂಕ್ರಾಂತಿ ದಿನ ಬೇರೆ ನಮಗೆ ಮಂಗಳವಾರ ಬಂದಿರೋದು ನಿಜವಾಗ್ಲೂ ನಮ್ಮ ಒಂದು ಪೂರ್ವ ಜನ್ಮದ ಪುಣ್ಯ ಅಂತ ಹೇಳಬಹುದು. ಈ ಥರ ಎಲ್ಲ ಕೂಡಿ ಬರೋದು ತುಂಬ ಅಪರೂಪವಾಗಿ ಸಿಗುತ್ತೆ. ಅದಕ್ಕೋಸ್ಕರ ಸುಮಾರು ಜನ ಮನೆಯಲ್ಲಿ ನಮಗೆ ನೆಮ್ಮದಿ ಇಲ್ಲ, ನೆಮ್ಮದಿಯ ವಾತಾವರಣ ಬೇಕು, ಎಲ್ಲ ರೀತಿಯಲ್ಲೂ ಕೂಡ ನಮಗೆ ಆ ತಾಯಿ ಶಕ್ತಿ ಕೊಟ್ಟು ಕಾಪಾಡಬೇಕು ಅಂತ ನೀವು ಕೇಳುವಂಥವರಾದರೆ ಈ ದಿನ ಯಥಾವತ್ತಾಗಿ ಮಂಗಳವಾರದ ದಿನ ನೀವು ಯಾವ ರೀತಿ ನಿಮ್ಮ ಮನೆಯ ಪದ್ಧತಿಗೆ ಅನುಗುಣವಾಗಿ ಪೂಜೆಯನ್ನು ಮಾಡ್ಕೊಳ್ತೀರೋ ಮಾಡಿಕೊಂಡು ಆಮೇಲೆ ಈ ಪರಿಹಾರಗಳನ್ನು ಮಾಡ್ಕೊಳ್ಳಿ ಸಂಧ್ಯಾಕಾಲದಲ್ಲಿ. ಇದು ಮಂಗಳವಾರ ಕೂಡಿ ಬಂದಿರೋದ್ರಿಂದ ಆದಷ್ಟು ಈ ಕೆಂಪು ಬಟ್ಟೆಗಳನ್ನು ಹಾಕುವುದು ಅವಾಯ್ಡ್ ಮಾಡಿ. ಕೆಂಪು ಬಟ್ಟೆಗಳು ಮಂಗಳವಾರದ ಸಮಯ ನಮಗೆ ಒಂದು ಕುಜದೋಷ ಹೆಚ್ಚಾಗುತ್ತೆ ಹಾಗೂ ಸಾಲಗಳು ಜಾಸ್ತಿ ಆಗುತ್ತೆ, ನೆಮ್ಮದಿ ಅನ್ನೋದು ಇರೋದಿಲ್ಲ, ಆರೋಗ್ಯ ಸಮಸ್ಯೆಗಳು ಅನ್ನೋದು ತುಂಬ ಕಾಡ್ತಾ ಇರುತ್ತೆ. ತುಂಬ ಜನಕ್ಕೆ ಒಂದು ಸ್ವಂತವಾಗಿ ನಾವು ಒಂದು ಗೂಡು ಕಟ್ಕೊಳ್ಬೇಕು ಅಂದರೆ ನಮಗೆ ಅನ್ನೋದು ಒಂದು ಸ್ವಂತ ಮನೆ ಇರಬೇಕು, ಈ ರೀತಿ ಆಸೆ ಪಡ್ತಾ ಇರ್ತಾರೆ. ಸ್ವಂತ ಮನೆ ಇರುವಂಥವರು ನಾವು ಸ್ವಲ್ಪ ಎಲ್ಲರ ಮಟ್ಟಿಗೂ ಇರುವ ರೀತಿಯಲ್ಲೇ ಬಾಡಿಗೆ ಮನೆಗಳು ಮಾಡ್ಕೊಳ್ಬೇಕು, ಪ್ರಾಪರ್ಟಿ ಮಾಡ್ಕೊಳ್ಬೇಕು, ನಾವು ಅದರಿಂದ ಅಭಿವೃದ್ಧಿ ಆಗಬೇಕು ಅಂತ ಒಂದರ ಮೇಲೆ ಒಂದು ಆಸೆ ಅನ್ನೋದು ಇರುತ್ತೆ. ಆದರೆ ಆ ಆಸೆ ಅನ್ನೋದು ಇರಬೇಕಾದ್ರೆ ಅದಕ್ಕೆ ಬೇಕಾಗಿರುವಂಥದ್ದು ಕೂಡ ನಾವು ಮಾಡ್ಕೊಳ್ಬೇಕಲ್ವಾ. ಆ ಮಾಡ್ಕೊಂಡಾಗಲೂ ಕೂಡ ಅದು ನಮ್ಮ ಹತ್ರನೇ ಅದು ಕರೆಕ್ಟಾಗಿ ನಾವು ಅದನ್ನು ಯಾವ ರೀತಿ ತಗೊಂಡೋಗ್ತೀವಿ, ಯಾವುದೇ ಒಂದು ಈ ಅಡ್ಡಿ ಅಡೆತಡೆಗಳಿಲ್ಲದೆ ಅಂತಂದ್ಬಿಟ್ಟು ಕೂಡ ತುಂಬ ಮುಖ್ಯವಾಗುತ್ತೆ. ಅದಕ್ಕೆ ನೀವು ಯಥಾವತ್ತಾಗಿ ಪೂಜೆ ಪುನಸ್ಕಾರಗಳು ಮಾಡಿಕೊಂಡಾದಮೇಲೆ ಈ ದಿನ ಪೂರ್ತಿ ಯಾವುದಾದರೂ ನಿಮಗೆ ಅರಳಿ ಮರ ಸಿಕ್ಕಿದ್ರೂ ಕೂಡ ಸ್ವಲ್ಪ ಬೆಲ್ಲವನ್ನು, ಅಂದರೆ 1 kg ಅರ್ಧ kg ಈ ಥರ ನಾನು ಹೇಳ್ತಾ ಇದ್ದೆ, ನಿಮಗೆ ಶಕ್ತಿಯ ಅನುಸಾರ ತಗೊಂಡೋಗಿ ಅರಳಿ ಮರದ ಬುಡದ ಹತ್ರ ನೀವು ಸ್ವಲ್ಪ ಮಣ್ಣನ್ನು ತೆಗೆದುಬಿಟ್ಟಿದ್ದೆ ಸಂಕಲ್ಪ ಮಾಡಿಕೊಂಡು ಈ ರೀತಿ ಮಾಡಿದ್ರೆ ಸ್ನೇಹಿತರೆ, ಎಷ್ಟೇ ಸಾಲಗಳಿದ್ದರೂ ಎಷ್ಟು ವಾರಗಳಾದರೂ ಮಾಡ್ಕೊಳ್ಬಹುದು. ಕೆಲವೊಬ್ಬರು ಪರಿಹಾರಗಳನ್ನು ಮಾಡಿಕೊಳ್ಳುವಾಗ ಎಷ್ಟು ದಿನ ಮಾಡಬೇಕು ಅಂತ ಕೇಳ್ತೀರಾ. ದಯವಿಟ್ಟು ಎಷ್ಟು ದಿನ ಮಾಡ್ಕೊಳ್ಬೇಕು ಅಂತೆಲ್ಲ ಕೇಳಬೇಡಿ. ಯಾಕಂದರೆ ನಿಮ್ಮ ಮನಸ್ಸಿಗೆ ಅನಿಸುತ್ತೆ ಇಷ್ಟು ದಿನಗಳು ಈ ಥರ ಪರಿಹಾರಗಳು ಕೆಲವೊಂದು ಮಾತ್ರ ನಿಗದಿಯಾಗಿರುತ್ತೆ. ಅಂಥವುಗಳನ್ನ ನಾನು ಮತ್ತೆ ನಿಮಗೆ ಅದನ್ನು ಮೆನ್ಷನ್ ಮಾಡಿ ಕೂಡ ತಿಳಿಸ್ತೀನಿ. ಈ ಥರ ಅವುಗಳನ್ನ ನೀವು ನಿಮ್ಮ ಮನಸ್ಸಿಗೆ ಗೊತ್ತಾಗುತ್ತೆ, ನಿಮ್ಮ ಮನೆಯಲ್ಲಿರುವಂಥ ಕಷ್ಟ ನಷ್ಟಗಳು ಯಾವ ಥರ ಸುಧಾರಣೆ ಕಾಣ್ತಾ ಇದೆ, ಅದರಿಂದ ನಾವು ಯಾವ ಥರ ಹೊರಗೆ ಬರ್ತಾ ಇದ್ದೀವಿ ಅನ್ನೋದು ನಿಮ್ಗೆ ಗೊತ್ತಾಗುತ್ತೆ. ಆಗ ನೀವು ಬೇಕಂದರೆ ಅದನ್ನು ನಿಲ್ಲಿಸಬಹುದು. ಅಲ್ಲಿವರೆಗೂ ಮಾಡ್ಕೊಳ್ತಾ ಬನ್ನಿ, ನಷ್ಟ ಆಗೋದಿಲ್ಲ, ತುಂಬ ಒಳ್ಳೆಯದಾಗುತ್ತೆ ಸ್ನೇಹಿತರೆ. ಆ ಥರ ಮಾಡಿಕೊಂಡು ಆಮೇಲೆ ಕೆಂಪು ಬಟ್ಟೆಗಳನ್ನು ಅವಾಯ್ಡ್ ಮಾಡಿ. ಈ ದಿನ ಇನ್ನೊಂದು ಪರಿಹಾರ, ನೀವು ಮರೆತು ಕೂಡ ನಿಮ್ಮ ಅಡುಗೆನಲ್ಲಿ ಈ ಕುಂಬಳಕಾಯಿ ಹಾಗೂ ಪಡವಲಕಾಯಿ ಇದನ್ನೆಲ್ಲನೂ ಈ ದಿನ ತಿನ್ನೋದಕ್ಕೆ ಹೋಗಬೇಡಿ. ಹಾಗೆ ಮೂಲಂಗಿ ಕೂಡ ಮಂಗಳವಾರ ಮೂಲಂಗಿ ತಿನ್ನಬಾರ್ದು. ಮಕರ ಸಂಕ್ರಾಂತಿ ಅಂತಂದ್ಬಿಟ್ಟು ನಾವು ಇದನ್ನು ಕುಂಬಳಕಾಯಿ ಪಡವಲಕಾಯಿ ಇದನ್ನು ಎಲ್ಲ ತಿನ್ನಬಾರ್ದು. ಹಾಗೆ ನಾನ್ ವೆಜ್ ಕೂಡ ತಿನ್ನಬಾರ್ದು. ನಾನ್ ವೆಜ್ ತಿನ್ನೋದು ಕೆಲವರ ಪದ್ಧತಿ ಅನ್ನೋದು ಇರುತ್ತೆ, ಅವರ ಪದ್ಧತಿಗೆ ಅನುಗುಣವಾಗಿ ಅವ್ರು ಮಾಡ್ಕೊಳ್ಬಹುದು, ಅದರಲ್ಲೂ ಕೂಡ ತೊಂದರೆ ಇಲ್ಲ, ಅದು ಅವರವರ ಇಷ್ಟಕ್ಕೆ ಬಿಟ್ಟಿದ್ದು. ಈ ದಿನ ಹಬ್ಬ ಹರಿದಿನ ಅಂತ ಬಂದಾಗ ಅದು ಮಕರ ಸಂಕ್ರಾಂತಿಗೆ ಜಾಸ್ತಿ ದಾನ ಅನ್ನೋದಿದೆ ಸ್ನೇಹಿತರೆ. ನಿಮ್ಮ ಕೈಲಾದಷ್ಟು ಏನೇ ಒಂದು ನೀವು ದಾನ ಮಾಡಿದ್ರೂ ಕೂಡ ತುಂಬ ಚೆನ್ನಾಗಿರುತ್ತೆ. ಯಾವುದ ಒಂದಾದ್ರೂ ನಮಗೆ ತುಂಬ ಮುಖ್ಯವಾಗಿರುವಂಥದ್ದು ತಿಳಿಸಿ ಅಕ್ಕ ಅಂತ ಹೇಳಿದ್ರೆ, ನೀವು ಉದ್ದಿನ ಕಾಳನ್ನು ತಪ್ಪದೆ ಬೇಕಂದರೆ ಅದನ್ನು ದಾನ ಮಾಡಿ. ಉದ್ದಿನ ಕಾಳು ಏನಾದರೂ ಈ ದಿನ ಮೊಸರು ಉದ್ದಿನ ಕಾಳು ದಾನ ಮಾಡೋದು ಬಹಳ ಶ್ರೇಯಸ್ಕರ. ನಿಮ್ಮ ಜೀವನದಲ್ಲಿ ನೀವು ಅಭಿವೃದ್ಧಿ ಕಾಣೋದಕ್ಕೆ ತುಂಬ ಚೆನ್ನಾಗಿ ಒಂದು ಸಕ್ಸಸ್ ಅನ್ನೋದು ನಿಮಗೆ ಸಿಗುತ್ತೆ. ಈ ದಿನ ಇದನ್ನು ಮಾಡ್ಕೊಳ್ಳಿ. ಮನೆಯಲ್ಲೂ ಕೂಡ ಉದ್ದಿನ ಕಾಳಿನ ವಡೆಯನ್ನು ಮಾಡ್ಕೊಳ್ಳಿ. ಅದು ನಮಗೆ ಆರೋಗ್ಯ ಪರವಾಗಲೂ ಕೂಡ ತುಂಬ ಒಳ್ಳೆಯದು. ಮಕ್ಕಳಿಗೆ, ದೊಡ್ಡೋರಿಗೆ, ಎಲ್ರಿಗೂ ಕೂಡ ಬೋನ್ ಅನ್ನೋದು ಅಂದರೆ ಬೋನ್ಸು ತುಂಬ ಸ್ಟ್ರಾಂಗ್ ಆಗುತ್ತೆ, ಮೂಳೆಗಳು ಗಟ್ಟಿಯಾಗಿರುತ್ತೆ, ಆರೋಗ್ಯವಾಗಿರ್ತೀವಿ. ಅದಕ್ಕೋಸ್ಕರ ಈ ರೀತಿ ಹಬ್ಬ ಹರಿದಿನಗಳಲ್ಲಿ ನಮಗೆ ಹಬ್ಬ ಇದು ವಡೆ, ಪಾಯಸ ಅನ್ನುವ ರೀತಿಯಲ್ಲಿ ಒಂದು ಪದ್ಧತಿಯನ್ನು ಇಟ್ಟಿರುವಂಥದ್ದು. ಇದನ್ನು ನೀವು ಮಾಡಿಕೊಳ್ಳಿ ಸ್ನೇಹಿತರೆ. ಅದರ ಜೊತೆ ರಾತ್ರಿ ನಾವು ಮಲಗುವಾಗ 1 ರೂಪಿ ಕಾಯಿನನ್ನು ಮೊದಲು ನಿಮ್ಮ ಮನೆಯಲ್ಲಿರುವಂಥ ಕಾಯಿನ್ಗಳಲ್ಲಿ ಒಂದನ್ನು ತಗೊಳ್ಳಿ. ಅದನ್ನು ನೀವು ಏನು ಮಾಡಬೇಕು, ಮೊದಲು ಸ್ವಲ್ಪ ನೀರು ಹಾಕ್ಬಿಟ್ಟು ಅದರಲ್ಲಿ ಒಂದು ಸ್ವಲ್ಪ ಚಿಟಿಕೆ ಅರಿಶಿಣ ಹಾಕಿಬಿಟ್ಟಿದ್ದೆ ಅದರಲ್ಲಿ ತೊಳಿಬೇಕು ಅದನ್ನು. ಮತ್ತು ಹಾಲಿದ್ದರೆ ಹಾಲಲ್ಲಿ ತೊಳೀರಿ. ಅಕ್ಕ ಹಾಲಿಲ್ಲ ಸಂಜೆ ಅಂತ ಏನಾದರೂ ಅಂದರೆ ನೀವು ಅರಿಶಿಣದ ನೀರಲ್ಲಿ ತೊಳೆದಿರ್ತೀರಲ್ವ, ತೊಳೆದ್ಬಿಟ್ಟು ಏನಾದರೂ ನಿಮ್ಮ ಮನೆಯಲ್ಲಿ ರೋಸ್ ವಾಟರ್, ಪನ್ನೀರ್ ಅಂತ ಹೇಳ್ತೀವಿ ನೋಡಿ, ಅದಿದ್ದರೆ ಅದರಲ್ಲಿ ತೊಳ್ಕೊಳ್ಳಿ. ಇಲ್ಲಾಂದರೆ ಬರೀ ಅರಿಶಿಣದ ನೀರಲ್ಲೇ ತೊಳೆದು ಬಿಟ್ಟಿದ್ದೆ. ನೀವೇನು ಮಾಡಬೇಕು, ಅದ್ರ ಮೇಲೆ ಸ್ವಲ್ಪ ಪಚ್ಚ ಕರ್ಪೂರವನ್ನು ಸ್ಪ್ರೆಡ್ ಮಾಡಿ ಪುಡಿ ಮಾಡಿಬಿಟ್ಟಿದ್ದೆ. ತುಂಬ ಚೆನ್ನಾಗಿ ಆ ಒಂದು ಆ ಘಮಕ್ಕೆ ಲಕ್ಷ್ಮೀದೇವಿ ಯಾವಾಗಲೂ ಅಷ್ಟೇ ಸ್ನೇಹಿತರೆ, ನೀವು ಎಷ್ಟೇ ಕಟ್ಟುಗಳು ಅಂದರೆ ದುಡ್ಡು ನೋಟ್ಸ್ ಇಟ್ಟಿದ್ರೂ ಕೂಡ ಚಿಲ್ಲರೆ ಕಾಸನ್ನ ಒಂದೊಂದು ರೂಪಾಯಿ ಕಾಯಿನು ಇದೆಲ್ಲ ಒಂದು ಬೌಲಲ್ಲಿ ಇಟ್ಟಿರೋದು ಬಹಳ ಒಳ್ಳೆಯದು. ಆ ಥರ ಮಾಡ್ಕೊಂಡು ನೋಡಿ. ಏನು ಮಾಡಬೇಕು, ಆ 1 ರೂಪಾಯಿ ಕಾಯಿನ್ಗೆ ನೀವು ಇಷ್ಟೆಲ್ಲ ಮಾಡ್ಕೊಂಡಾದಮೇಲೆ ಸೋಂಪು, ಈ ಸೋಂಪು ಬಂದು ಆರೋಗ್ಯ ಪರವಾಗಲೂ ಕೂಡ ತುಂಬ ಒಳ್ಳೆಯದು. ನಿಮಗೆ ಇಷ್ಟ ಇದ್ದರೆ, ಅದನ್ನು ತಿನ್ನುವ ಅಭ್ಯಾಸ ಇದ್ದರೆ ಸ್ವಲ್ಪನೇ ನಿಮ್ಮ ಅಂಗೈಯಲ್ಲಿ ಇಟ್ಕೊಂಡು ಸಂಕಲ್ಪ ಮಾಡ್ಕೊಳ್ಳಿ ಸ್ನೇಹಿತರೆ. ತುಂಬ ಮನಸ್ಸನ್ನು ಶುದ್ಧವಾಗಿ ಇಟ್ಕೊಂಡು ಈ ಪರಿಹಾರಗಳನ್ನು ನಾವು ಕೇಳಿಕೊಂಡ್ರೆ ಮಾತ್ರ ಬಹಳ ಬೇಗ ಈ ಒಂದು ಕೋರಿಕೆಗಳು ನಮ್ಮ ಕಣ್ಣು ಮುಂದೆ ನಿಲ್ಲುತ್ತೆ. ಕೇಳ್ಕೊಳ್ಳಿ, ಬಹಳ ಮುಖ್ಯವಾಗಿರುವಂಥದ್ದನ್ನು ಎಲ್ಲದನ್ನು ಸೇರಿಸಿ ಕೇಳ್ಕೊಳ್ಳೋದಕ್ಕೆ ಹೋಗಬೇಡಿ. ನಿಮ್ಮ ಜೀವನಕ್ಕೆ ತುಂಬ ಹತ್ತಿರವಾಗಿ ಬಹಳ ಮುಖ್ಯವಾದಂಥ ಒಂದು ಕೋರಿಕೆಯನ್ನು ಕೇಳಿಕೊಂಡು ಕೈಯಲ್ಲಿರುವಂಥ ಸೋಂಪನ್ನು ನೀವು ತಿನ್ನಿ. ಅಕ್ಕ ನಮಗೆ ತಿನ್ನುವ ಅಭ್ಯಾಸ ಇಲ್ಲ, ಅದನ್ನು ಮತ್ತೆ ನಾವು ಏನು ಮಾಡಬೇಕು ಅನ್ನೋದು ಕೂಡ ಕೆಲವೊಬ್ಬರ ಪ್ರಶ್ನೆ ಆಗಿರುತ್ತೆ. ತಿನ್ನೋದು ಅಭ್ಯಾಸ ಇಲ್ಲ ಅಂದರೆ ನೀವು ಕೈಯಲ್ಲಿರುವಂಥದ್ದನ್ನು ಸಂಕಲ್ಪ ಮಾಡ್ಕೊಂಡಿರ್ತೀರಲ್ವ, ಅದನ್ನು 1 ರೂಪಿ ಕಾಯಿನು ಎರಡನ್ನು ನೀವು ಒಂದು ಪೇಪರಲ್ಲಿ ಫೋಲ್ಡ್ ಮಾಡಿಬಿಟ್ಟಿದ್ದೆ. ದೇವರ ಮನೆಯಲ್ಲಿ ಇದನ್ನು ಕೇಳಿಕೊಂಡು ಸಂಕಲ್ಪ ಮಾಡಿಕೊಂಡು ಒಂದು 10 ನಿಮಿಷನಾದರೂ ಬಿಡಿ. ಅದಾದಮೇಲೆ ಅದನ್ನು ತಗೊಂಡು ಬಂದು ನಿಮ್ಮ ತಲೆದಿಂಬಿನ ಕೆಳಗೆ ಇಟ್ಟು ಮಲಗಿ. ಮಾರನೆಯ ದಿನ ಅದನ್ನು ತೆಗೆದುಬಿಟ್ಟು ನೀವೇನು ಮಾಡಬೇಕು, ಆ 1 ರೂಪಿ ಕಾಯಿನನ್ನು ಯಾರಿಗಾದ್ರೂ ನೀವು ದಾನ ಮಾಡೋದಕ್ಕೆ ಒಂದು ಜಾಗದಲ್ಲಿ ಇಡಿ, ಬಂದಿದ್ದರೆ ಕೊಡಿ. ಅಥವಾ ನೀವೆಲ್ಲಾದರೂ ಪ್ರಯಾಣ ಬೆಳೆಸುವಾಗ ನಿಮಗೆ ಯಾರಾದರೂ ರೋಡಲ್ಲಿ ಸಿಕ್ಕಿದ್ರೆ ಅವ್ರಿಗೆ ಕೊಡಿ. ಈ ಸೋಂಪನ್ನು ತುಳಿದೇ ಇರುವ ಗಿಡಗಳ ಕೆಳಗೆ ಹಾಕಿ. ಈ ಪರಿಹಾರವನ್ನು ಮಕರ ಸಂಕ್ರಾಂತಿಯ ದಿನ ಮಾಡ್ಕೊಂಡು ನೋಡಿ, ನಿಮ್ಮ ಎಲ್ಲ ಕಷ್ಟಗಳು ಕೂಡ ನಿವಾರಣೆ ಆಗುವಂಥ ಸೂಚನೆ ನಿಮಗೆ ಸಿಗುತ್ತೆ. ಇಷ್ಟೇ ಸುಲಭವಾಗಿ. ಎಲ್ರಿಗೂ ಧನ್ಯವಾದಗಳು.